ಫ್ರೆಂಡ್ಸ್, ಒಂದು 4ರಿಂದ 5 ಕೆಜಿ ಬರೋಂಥ ಸೈಜ್ ಒಂದು ರಾಹು.
ಫ್ರೆಂಡ್ಸ್, ಇಲ್ಲಿ ಕೆರೆಗೆ ಬಂದು ಒಂದು 40 ದಿನ ಆಯಿತು. ಫುಡ್ ಏನೂ ಹಾಕಿರಲಿಲ್ಲ. ಅದಕ್ಕೆ ಇವತ್ತು ಬಂದು ಫುಡ್ ಹಾಕ್ತಿದ್ದೇನೆ. ನಾಳೆ ಬಂದು ಮೀನು ಹಿಡಿಯೋಕ್ಕೆ. ಅಂದ್ರೆ ಮೀನನ್ನು ಎಲ್ಲನೂ ಒಂದೇ ಕಡೆ ಸೇರ್ಸೋದ್ರಿಂದ ಫುಡ್ ಹಾಕ್ಬೇಕು ಅಷ್ಟೇ. ನಾರ್ಮಲ್ ಡೇಸಲ್ಲಿ ಬಂದು ಹಿಡಿದ್ರೆ ಮೀನು ಒಂದು 3ರಿಂದ 4 ಸಿಗ್ತವೆ. ಅದೇ ಫುಡ್ ಹಾಕಿದಾಗ ಮೀನು ಒಂದೇ ಕಡೆ ಸಿಗುತ್ತೆ. ನಾವು ಎಲ್ಲಿ ಫುಡ್ ಹಾಕಿರ್ತೀವಿ ಅಲ್ಲಿ ಹಾಕಿದಾಗ ಒಂದೊಳ್ಳೆ ಮೀನು ಸಿಗುತ್ತೆ. ಇವಾಗ ಕೆರೆಗೆ ಫುಡ್ ಹಾಕೋಕ್ಕೆ ಏನೇನು ಬೇಕು ಅಂತ ನೋಡೋಣ. ಮಾಮೂಲಿ ರೈಸ್ ಪಾಲಿಶು, ರಾಗಿ, ಮೈದಾ ಇಷ್ಟನ್ನು ಹಾಕ್ಬೇಕು. ಇದು ಮುಸ್ಕಿನ ಜೋಳದ ನುಚ್ಚು, ಇದು 2 kg ಅಷ್ಟಾಗ ತಗೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಮೈದಾ, ಇದು ಸ್ವಲ್ಪ ರಾಗಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮಾಮೂಲಿ ಇದೇ ಕೆರೆ ನೀರು ಹಾಕಿ ಚೆನ್ನಾಗಿ ಕಲ್ಸ್ಕೋಬೇಕು ಹಿಟ್ಟನ್ನ. ಈ ರೀತಿ ಉಂಡೆಗಳು ಮಾಡಿ ಮಾಡಿ ಇಟ್ಕೋಬೇಕು. ಫ್ರೆಂಡ್ಸ್, ಈಗ ಫುಡ್ಡೆಲ್ಲ ರೆಡಿ ಆಯಿತು. ಅಂದ್ರೆ ನಾವು ಇಲ್ಲೇನೇ ಇರುತ್ತೆ ಇಷ್ಟೆಲ್ಲ ಮಾತ್ರ ಹಾಕ್ಬೇಕು. ಅಂದ್ರೆ ಜಾಸ್ತಿ ದೂರ ನೋಡಿ ಬಿಡಿ, ಹತ್ರನೇ ಹೊಡೆದ್ರೆ ಸಾಕು, ಮೀನು ಹತ್ರಕ್ಕೆ ಬರ್ತವೆ. ಆಮೇಲೆ ನಾವು ಫುಡ್ ಹಾಕ್ಬೇಕಾದ್ರೆ ಒಂದೇ ಕಡೆ ಹಾಕ್ಬೇಕು. ಒಂದೇ ಕಡೆ ಹಾಕಿದಾಗ ಮೀನು ಒಂದೇ ಕಡೆ ಸೇರ್ತವೆ. ನಾವು ಇಲ್ಲಿ ಹಿಂಗೆ ಹಾಕ್ಬಾರ್ದು, ಸ್ಟ್ರೈಟ್ ಒಂದೇ ಕಡೆ ಹಾಕ್ಬೇಕು ಫುಡ್ಡನ್ನು. ಹೆಂಗೆ ನೋಡಿ ತೋರಿಸ್ತೀನಿ ನಿಮಗೆ ಈ ರೀತಿ.
ಫ್ರೆಂಡ್ಸ್, ಇಷ್ಟೇ ಈ ರೀತಿ ಹಿಟ್ಟು ಹಾಕಿದ್ರೆ ಮುಗೀತು. ನಾಳೆ ಬಂದು ನಾವೆಲ್ಲಿ ಯಾವ ಹಿಟ್ಟು ಹಾಕಿರ್ತೀವಿ ಅಲ್ಲಿಗೆ ಇದು ಹಾಕಿದ್ರೆ ಮುಗೀತು. ಫ್ರೆಂಡ್ಸ್, ಮೀನಿಗೆ ಫುಡ್ ಕಲ್ಸ್ಕೊಳ್ಳೋಣ. ಏನೇನು ಕಲಿಸ್ಬೇಕು ಅಂತ ನೋಡೋಣ. ಇವಾಗ ಇದು ರೈಸ್ ಪಾಲಿಶು. ರೈಸ್ ಪಾಲಿಶು 1 kg ಅಷ್ಟು. ಆಮೇಲೆ ಮುಸ್ಕಿನ ಜೋಳದ ನುಚ್ಚು ಅದೊಂದು ಅರ್ಧ kg ಅಷ್ಟು. ಮತ್ತು ಮೈದಾ ಇದೊಂದು 1/4 kg ಅಷ್ಟು. ಇವಾಗ ಮೂರನ್ನು ಚೆನ್ನಾಗಿ ಕಲಿಸ್ಕೋಬೇಕು, ಕ್ಲೀನಾಗಿ ಮಿಕ್ಸಿಂಗ್ ಮಾಡ್ಕೋಬೇಕು ಇದನ್ನು. ನಾವು ಕೆರೆಗೆ ಏನು ಫುಡ್ ಹೊಡೆದಿರ್ತೀವಿ ಅದೇ ಫುಡ್ಡನ್ನು ಮಾಮೂಲಿ ಫೀಡರ್ಗೆ ಹಾಕಿ ಹಾಕ್ಬೇಕು ನಾವು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದೇ ಕೆರೆದು ನೀರು, ಇದೇ ಕೆರೆ ನೀರು ಹಾಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಈ ರೀತಿ ಫೀಡರ್ಗೆ ನಾನು ಪ್ರತಿ ಸರಿ ತೋರಿಸ್ತೀನಲ್ಲ ಆ ರೀತಿಯೇ ಇರಬೇಕು ಹಿಟ್ಟು. ಸಿಂಪಲ್ ಬೈಟು ಒಂದು 30 ರೂಪಾಯಿ ಇಲ್ಲಾರ ಒಂದು 40 ರೂಪಾಯಿಲಿ ಆರಾಮಾಗಿ ನೀವು ಮೀನನ್ನು ಹಿಡಿಬೋದು. ಅರ್ಧ kg rice polish, ಅರ್ಧ kg ಮುಸ್ಕಿನ ಜೋಳದ ನುಚ್ಚು, ಒಂದು 1/4 kg ಮೈದಾ, ಇಷ್ಟು ತಗೊಂಡ್ರೆ ಸಾಕು. ಫ್ರೆಂಡ್ಸ್, ಇದು ಹೊಸ ರೀತಿ ಈ ರೀತಿ ಇರುತ್ತೆ. ಇಲ್ಲಿಗೆ ನಾರ್ಮಲಾಗಿ ನಾವು ಹಿಟ್ಟಿಗೆ ಹಾಕ್ತೀವಿ, ಅದೇ ರೀತಿ ಹಿಟ್ಟು ಹಾಕ್ಬೇಕು.
ಈ ರೀತಿ ಹಾಕಿದ್ಮೇಲೆ ಈ ಕಡೆ ಇರುತ್ತಲ್ಲ, ಅದನ್ನು ಈ ಕಡೆಗೆ ರಿವರ್ಸಲ್ಲಿ ಚುಚ್ಚಬೇಕು ಇದನ್ನು. ಇದು ಇದರ ಆಪೋಸಿಟ್. ಇದು ಅಷ್ಟೇ, ಇವು ನಾಲ್ಕು ಇರ್ತವೆ, ಅದು ಈ ರೀತಿ. ಇದು ಇಲ್ಲಿ ನಾಲ್ಕನ್ನು ಈ ರೀತಿ ಹಾಕಾದ್ಮೇಲೆ ಗಾಣಗಳೆಲ್ಲೆಲ್ಲ ಇರುತ್ತೆ. ಇದು ಇಲ್ಲಿ. ಫ್ರೆಂಡ್ಸ್, ಈ ರೀತಿ ಫುಲ್ ಮುಚ್ಚಬೇಕು ಗಾಣನ.
ಫ್ರೆಂಡ್ಸ್, ಒಂದು 4ರಿಂದ 5 ಕೆಜಿ ಬರೋಂಥ ಸೈಜ್ ಒಂದು ರಾಹು ಫ್ರೆಂಡ್ಸ್.